ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಡಿಜಿಟಲ್ ಕಲಿಕಾ ತರಗತಿಗೆ ಸ್ವಾಗತ. ನಾನು ಮೀನಾ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಲೂರಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪ್ರಸ್ತುತ ಭಾಗದಲ್ಲಿ ಅಂತಿಮ ಬಿ ಎ ಐಚ್ಛಿಕ ಕನ್ನಡ ಆರನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಛಂದಸ್ಸಿನ ವಿವರಣೆಯಲ್ಲಿ ಷಟ್ಪದಿಯ ಭಾಗವನ್ನು ನೋಡೋಣ. ಈ ಷಟ್ಪದಿಯ ಒಂದು ವಿವರಣೆಯಲ್ಲಿ ನಮ್ಮ ಹಿಂದಿನ ತರಗತಿಯಲ್ಲಿ ನಾವು ಷಟ್ಪದಿಯ ಉಗಮ ಮತ್ತು ವಿಕಾಸದ ಬಗ್ಗೆ ತಿಳಿದುಕೊಂಡ್ವಿ. ಈಗ ಷಟ್ಪದಿಯ ಪ್ರಕಾರಗಳ ಬಗ್ಗೆ ವಿವರವಾದಂತಹ ಒಂದು ಮಹತ್ವವಾದಂತಹ ವಿವರಗಳನ್ನು ನೋಡ್ತಾ ಹೋಗೋಣ. ಷಟ್ಪದಿಯ ಪ್ರಕಾರಗಳನ್ನು ನಾಗವರ್ಮ ಆರು ತೆರನಾಗಿ ಗುರುತಿಸ್ತಾನೆ. ಈಗಾಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದ ಹಾಗೆ ಶರಕುಸುಮ ಭೋಗ ಭಾಮಿನಿ ಪರಿವರ್ಧಿನಿ ವಾರ್ಧಕಗಳೆಂದಾರು ತೆರಂ ಕರಿದಶ ರವಿ ಮನು ರಾಜರ್ಬರೆ ವಿಶಂಶಿ ಮಾತ್ರೆ ಹಿಂದೆ ಷಟ್ಪದಿ ನಡೆಗುಂ. ಆರು ಪ್ರಕಾರಗಳು ಇದರಲ್ಲಿದ್ದಾವೆ. ಪ್ರತಿಯೊಂದು ಪ್ರಕಾರವೂ ಸಹ ಮಾತ್ರೆಯ ದೃಷ್ಟಿಯಿಂದ ಬೇರೆ ಬೇರೆ ರೀತಿಯಲ್ಲೇ ಅವು ವಿಭಿನ್ನವಾಗಿ ಇದ್ದಾವೆ ಅಂತ ಹೇಳ್ತಾ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಇವಿಷ್ಟು ಷಟ್ಪದಿಯಲ್ಲಿ ಬರುವಂತಹ ಪ್ರಭೇದಗಳು ಅಂತ ಹೇಳ್ತಾನೆ. ಆ ಪ್ರತಿಯೊಂದು ಷಟ್ಪದಿಯ ಒಂದು ಲಕ್ಷಣವನ್ನ ನಾವು ನೋಡ್ತಾ ಹೋಗೋಣ. ಶರ ಷಟ್ಪದಿ. ಶರ ಷಟ್ಪದಿ ಸಾಮಾನ್ಯವಾಗಿ ಎಲ್ಲ ಷಟ್ಪದಿಗಳಲ್ಲೂ ಸಹ ಒಂದು, ಎರಡು, ನಾಲ್ಕು, ಐದನೇ ಪಾದಗಳು ಪರಸ್ಪರ ಸಮನಾಗಿರ್ತವೆ. ಹಾಗೆಯೇ ಮೂರು ಮತ್ತು ಆರನೆಯ ಸಾಲು ಪರಸ್ಪರ ಸಮನಾಗಿರುತ್ತೆ. ಈ ಒಂದು ಷಟ್ಪದಿಯಲ್ಲಿ ಒಂದು, ಎರಡು, ನಾಲ್ಕನೇ ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಗಳ ಎರಡೆರಡು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣ ಬಂದು ಮೇಲೆ ಒಂದು ಗುರು ಬರುತ್ತೆ. ಅಂದರೆ ತುಂಬ ಚಿಕ್ಕದಾದಂತಹ ಒಂದು ಷಟ್ಪದಿ ಪ್ರಕಾರ ಈ ಶರ ಷಟ್ಪದಿ. ಕೇವಲ ನಾಲ್ಕು ಮಾತ್ರೆಯ ಎರಡು ಗಣಗಳು ಮಾತ್ರ ಈ ಒಂದು ಷಟ್ಪದಿಯಲ್ಲಿ ಮೊದಲ ಎರಡು ಸಾಲು ಮತ್ತು ನಾಲ್ಕು ಐದನೇ ಸಾಲಿನಲ್ಲಿ ಕಾಣುತ್ತೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು ಇದ್ದು ಒಂದು ಗುರು ಬರುತ್ತೆ. ಷಟ್ಪದಿ ಯಾವುದೇ ಷಟ್ಪದಿಗೆ ಹೋದ್ರೂ ನಾವು ಮೂರು ಮತ್ತು ಆರನೆಯ ಸಾಲಿನ ಕೊನೆಯಲ್ಲಿ ಒಂದು ಗುರುವನ್ನ ನಾವು ಕಂಡೇ ಕಾಣ್ತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಷಟ್ಪದಿಯಲ್ಲಿ ಕಾಣುವಂತಹ ಒಂದು ಲಕ್ಷಣ. ಉದಾಹರಣೆಗೆ ಒಂದು ಪದ್ಯವನ್ನ ನೋಡೋದಾದ್ರೆ ಹರಿದಾಸರ ಪದ್ಯದ ಒಂದು ಉದಾಹರಣೆ. ಈಶನ ಕರುಣೆಯ ನಾಶಿಸು ವಿನಯದಿ ದಾಸನ ಹಾಗೆಯೇ ನೀ ಮನವೇ. ನೋಡಿ, ಇಲ್ಲಿ ಇದನ್ನ ಪ್ರಸ್ತಾರವನ್ನ ಹಾಕಿ ಗಣವಿಭಾಗವನ್ನ ಮಾಡಲಾಗಿದೆ. ಮಾತ್ರೆಗಳ ಒಂದು ಪ್ರಕಾರದಲ್ಲಿ ಇದನ್ನ ಗಣವಿಭಾಗವನ್ನ ಮಾಡಿದ್ರೆ ನಾಲ್ಕು ನಾಲ್ಕು ಮಾತ್ರೆಗಳು ಇಲ್ಲಿ ವಿಭಾಗವಾಗ್ತವೆ. ನಾಲ್ಕು ಮಾತ್ರೆ ಎರಡು ಗಣ ಮೊದಲನೇ ಸಾಲಿನಲ್ಲಿ, ನಾಲ್ಕು ಮಾತ್ರೆ ಎರಡನೇ ಗಣ ಎರಡು ಗಣ ಎರಡನೇ ಸಾಲಿನಲ್ಲಿ, ನಾಲ್ಕು ಮಾತ್ರೆಯ ಮೂರು ಗಣ ಮೂರನೇ ಸಾಲಿನಲ್ಲಿ ಬಂದು ಕೊನೆಯಲ್ಲಿ ಒಂದು ಗುರು ಉಳಿದಿರೋದನ್ನು ನಾವು ಕಾಣ್ತೀವಿ. ಇಲ್ಲಿ ಮೂರು ಸಾಲುಗಳನ್ನಷ್ಟೇ ಉದಾಹರಣೆಗೆ ತೆಗೆದುಕೊಳ್ಳಲಾಗಿದೆ. ಈ ನಂತರದ ಮೂರು ಸಾಲುಗಳು ಸಹ ಈ ಒಂದು ಸೂತ್ರ ಏನಿದೆ ಇದೇ ರೀತಿನಲ್ಲೇ ಹೀಗೆ ಮುಂದುವರಿತವೆ. ಮುಂದಿನ ಒಂದು ಷಟ್ಪದಿಯ ಪ್ರಕಾರ ಕುಸುಮ ಷಟ್ಪದಿ. ಈ ಕುಸುಮ ಷಟ್ಪದಿಯ ಲಕ್ಷಣವನ್ನು ನೋಡೋದಾದರೆ ಇದರಲ್ಲೂ ಸಹ ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಪರಸ್ಪರ ಸಮನಾಗಿದ್ದು ಐದು ಮಾತ್ರೆಯ ಎರಡು ಗಣಗಳು ಇಲ್ಲಿ ಕಾಣಿಸ್ಕೊಳ್ತವೆ. ಜೊತೆಗೆ ಮೂರು ಮತ್ತು ಆರನೇ ಸಾಲುಗಳು ಪರಸ್ಪರ ಸಮನಾಗಿದ್ದು ಐದು ಮಾತ್ರೆಯ ಮೂರು ಗಣಗಳು ಹಾಗೆ ಮೇಲೆ ಒಂದು ಗುರು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಶರ ಷಟ್ಪದಿಯಲ್ಲಿ ನಾಲ್ಕು ಮಾತ್ರೆಯ ಎರಡೆರಡು ಗಣಗಳು ಕಾಣಿಸ್ಕೊಂಡ್ರೆ ಈ ಒಂದು ಕುಸುಮ ಷಟ್ಪದಿಯಲ್ಲಿ ಐದು ಮಾತ್ರೆಯ ಗಣ ಕಾಣಿಸ್ಕೊಳ್ಳುತ್ತೆ. ಅಂದರೆ ಶರಷಟ್ಪದಿಗಿಂತ ಸ್ವಲ್ಪ ಹಿರಿದಾದಂತಹ, ಸ್ವಲ್ಪ ದೊಡ್ಡದಾದಂತಹ ಷಟ್ಪದಿ ಇದಾಗಿದ್ದು ಐ ಮೂರು ಮತ್ತು ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣಗಳು ಬರ್ತವೆ. ಜೊತೆಗೆ ಒಂದು ಗುರು ಉಳ್ಕೊಳ್ಳೋದನ್ನು ನಾವು ಕಾಣ್ತೀವಿ. ಉದಾಹರಣೆಗೆ ಬಿಸಿಲಿಗಂ ಗಾಳಿಗಂ ನಸುಬಾಡೆ ತನುಲತಿಕೆ ಕುಸುಮಕೋ ಮಳೆ ಹೊಸೆದ ಹೂವಿನಂತೆ. ಇಲ್ಲಿ ಐದೈದು ಮಾತ್ರೆಗಳ ಗಣಗಳನ್ನು ವಿಂಗಡಿಸಿದಾಗ ಐದೈದು ಮ ಪ್ರಸ್ತಾರವನ್ನು ಹಾಕಿ ಗುರುಲಘುವನ್ನು ಹಾಕಿ ಐದೈದು ಮಾತ್ರೆಗಳಲ್ಲಿ ಈ ಪದ್ಯವನ್ನು ವಿಭಾಗಿಸಿದಾಗ ಮೊದಲ ಮತ್ತು ಎರಡನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣಗಳು ಬರ್ತವೆ. ಮೂರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಉಳಿದುಕೊಳ್ಳುತ್ತೆ. ಇಲ್ಲಿ ಮೂರು ಸಾಲನ್ನಷ್ಟೇ ಉದಾಹರಣೆಗೆ ತೆಗೆದುಕೊಂಡಿರೋದ್ರಿಂದ ನಂತರದ ಮೂರನೇ ಮೂರು ಸಾಲುಗಳು ಇದರ ರೀತಿಯಲ್ಲೇ ಮುಂದುವರಿತವೆ. ಮುಂದಿನ ಷಟ್ಪದಿ ಭೋಗ ಷಟ್ಪದಿ. ಈ ಷಟ್ಪದಿಯಲ್ಲಿ ಸಾಮಾನ್ಯವಾಗಿ ಈ ಗೊತ್ತಿರೋ ರೀತಿಯಲ್ಲೇ ಒಂದು ಎರಡು ನಾಲ್ಕನೇ ಐದುನ ಸಾಲುಗಳು ಪರಸ್ಪರ ಸಮನಾಗಿರ್ತವೆ. ಇಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಈ ಇಲ್ಲಿವರೆಗೂ ನಾವೇನು ಎರಡೆರಡು ಗಣಗಳನ್ನು ಮಾತ್ರ ಕಾಣಿಸ್ ಕಾಣ್ತಿದ್ವಿ ಶರ ಮತ್ತು ಭೋಗ ಷಟ್ಪದಿಯಲ್ಲಿ, ಸಾರಿ ಶರ ಮತ್ತು ಕುಸುಮ ಷಟ್ಪದಿಯಲ್ಲಿ. ಇಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಇಲ್ಲಿ ಕಾಣಿಸ್ಕೊಳ್ತವೆ. ಮೂರು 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 ಮಾತ್ರೆಯ ನಾಲ್ಕು ಗಣಗಳು ಇಲ್ಲಿ ಕಾಣಿಸ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣಗಳು ಇಲ್ಲಿ ಕಾಣಿಸ್ಕೊಂಡು ಮೇಲೆ ಒಂದು ಗುರು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಒಟ್ಟು ಒಂದು ಮತ್ತು ಎರಡನೇ ಸಾಲು, ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ಮೂರು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣಗಳು ಬರ್ತವೆ. ಸಂಖ್ಯೆಯ ಪ್ರಮಾಣದಲ್ಲಿ ಕುಸುಮ ಷಟ್ಪದಿಗಿಂತ ಸ್ವಲ್ಪ ಹಿರಿದಾದಂಥದ್ದು. ಅಲ್ಲಿ ಐದು ಮಾತ್ರೆಯ ಗಣಗಳು ಬರ್ತವೆ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಇಲ್ಲಿ ಮೂರು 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 ಅಂತ ಬಂದಾಗ ಒಟ್ಟು ಹನ್ನೆರಡು ಮಾತ್ರೆಗಳು ಒಂದು ಸಾಲಿನಲ್ಲಿ ಬರ್ತವೆ. ಆರಂಭದ ಸಾಲುಗಳಲ್ಲಿ ಒಂದು ಎರಡನೇ ಸಾಲಿನಲ್ಲಿ ಈ ಆರು ಆರು ಗಣಗಳನ್ನು ಇಲ್ಲಿ ವಿಭಾಗವನ್ನ ಮಾಡದೆ ಆರನ್ನ ಮತ್ತೆ ವಿಭಾಗೀಕರಿಸಿ ಮೂರು ಮೂರು ಗಣಗಳನ್ನು ಮಾಡಿರೋದನ್ನ ನಾವು ಗಮನಿಸ್ಬೋದು. ನಾಲ್ಕು ಮತ್ತು ಐದು ಗ ಐದು ಮಾತ್ರೆಯ ಗಣಗಳನ್ನು ಶರ ಮತ್ತು ಕುಸುಮ ಷಟ್ಪದಿಯಲ್ಲಿ ಮಾಡಲಾಗಿದೆ. ಇಲ್ಲಿ ಆರು ಮಾತ್ರೆಯ ಒಂದು ಗಣವನ್ನು ಮಾಡದೆ ಮೂರು ಮಾತ್ರೆಯ ಗಣವನ್ನ ಗಣವನ್ನಾಗಿ ಅದನ್ನು ವಿಭಾಗೀಕರಿಸಲಾಗಿದೆ. ಹಾಗಾಗಿ ಮಾತ್ರೆಯ ಪ್ರಮಾಣದಲ್ಲಿ ಏನಾಗಿದೆ, ಸ್ವಲ್ಪ ಮಟ್ಟಕ್ಕೆ ಹೆಚ್ಚಾಗಿದೆ. ನೋಡಿ, ಶರ ಷಟ್ಪದಿಯಲ್ಲಿ ಒಂದ್ ಎರಡು ಮಾತ್ರೆಗಳು ಕಡಿಮೆ, ಕುಸುಮ ಷಟ್ಪದಿಯಲ್ಲಿ ಅದಕ್ಕಿಂತ ಎರಡು ಮಾತ್ರೆಗಳು ಹೆಚ್ಚು, ಭೋಗ ಷಟ್ಪದಿಯಲ್ಲಿ ಅದಕ್ಕಿಂತ ಎರಡು ಮಾತ್ರೆಗಳು ಹೆಚ್ಚಾಗಿ ಇಲ್ಲಿ ಕ್ರಮೇಣವಾಗಿ ಇವು ಬೆಳೀತಾ ಬರ್ತಾ ಇರೋದನ್ನ ನಾವು ಕಾಣ್ತೀವಿ. ಜೊತೆಯಲ್ಲಿ ಈ ಭೋಗ ಷಟ್ಪದಿ ಆದಿಪ್ರಾಸವನ್ನ ಹೊಂದಿದೆ. ಉದಾಹರಣೆಯನ್ನು ನೋಡೋದಾದ್ರೆ, ಮರೆಯುತ್ತಿದ್ದ ಭಾಗ್ಯವೆಲ್ಲ ಹರಿದು ಹೋಯಿತೆನುತ ತಿರುಕ ಮರಳಿ ನಾಚಿ ಪೋಗೆ ತಿದ್ದ ಮರು ಪೋಗೆ ಪೋಗೆ ತಿದ್ದ ಮರುಳನಂತೆಯೇ. ಇಲ್ಲಿ ಪ್ರಸ್ತಾರವನ್ನು ಹಾಕಿ ನಾವು ಗಣ ವಿಭಾಗವನ್ನು ಮಾಡಿಕೊಂಡಾಗ ಮೂರು ಮಾತ್ರೆಯ ನಾಲ್ಕು ಗಣಗಳು, ಇಲ್ಲಿ ಏನು ನಾವು ಕಾಣ್ತಾ ಇದ್ದೀವಿ ಮೂರು ಪ್ಲ ಮೂರು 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 ಮಾತ್ರೆಯ ನಾಲ್ಕು ಗಣ, ಕೊನೆಯ ಸಾಲಿನಲ್ಲಿ ಮೂರು ಮಾತ್ರೆಯ ಆರು ಗಣ ಪ್ಲಸ್ ಒಂದು ಗುರು ಉಳಿದೋರು ಉಳಿದಿರೋದನ್ನು ನಾವು ನೋಡ್ತೀವಿ. ಮುಂದಿನ ಮೂರು ಸಾಲುಗಳು ಸಹ ಇದೇ ರೀತಿ ಮುಂದುವರಿತವೆ. ಭಾಮಿನಿ ಷಟ್ಪದಿ. ಈ ಷಟ್ಪದಿಯಲ್ಲಿ ಒಂದು ನಾಲ್ ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಾಮಾನ್ಯವಾಗಿ ಸಮನಾಗಿದ್ದು, ಮೂರು ನಾಲ್ಕು ಮೂರು ನಾಲ್ಕರಂತೆ ನಾಲ್ಕು ಗಣಗಳು, ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಆರು ಗಣಗಳು ಮೇಲೆ ಒಂದು ಗುರು ಬರುತ್ತೆ. ಜೊತೆಗೆ ಇಲ್ಲಿ ಆದಿಪ್ರಾಸವಿದೆ. ಇದು ಸಹ ಕ್ರಮೇಣ ಬೆಳೀತಾ ಇರೋದನ್ನು ನಾವು ಗಮನಿಸ್ತೀವಿ. ಇಲ್ಲಿ ಗಣ ವಿಭಾಗವನ್ನು ಮಾಡುವಂಥ ಸಂದರ್ಭದಲ್ಲಿ ಒಟ್ಟು ಎರಡೆರಡನ್ನ ಜೋಡಿ ಮಾಡಿದಾಗ ಏಳು ಏಳು ಬರ್ತಾ ಇದೆ. ಇದನ್ನು ವಿಭಾಗ ಮಾಡಿ ಮೂರು ನಾಲ್ಕು ಮೂರು ನಾಲ್ಕು ಅಂತ ಇದನ್ನು ಈ ಇದರ ಗಣ ವಿಭಾಗವನ್ನು ಮಾಡಲಾಗಿದೆ. ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳು ಮೊದಲು ಒಂದು ಎರಡು ನಾಲ್ಕು ಐದನೇ ಸಾಲಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಒಟ್ಟು ಆರು ಗಣಗಳು ಬಂದು ಮೇಲೆ ಒಂದು ಗುರು ಅಲ್ಲಿ ಇದು ಬರುತ್ತೆ. ಆದಿಪ್ರಾಸವನ್ನ ಇದು ಸಹಜವಾಗಿ ಹೊಂದಿದೆ. ಕುಮಾರವ್ಯಾಸ ತನ್ನ ಭಾರತವನ್ನ, ಕುಮಾರವ್ಯಾಸ ಭಾರತವನ್ನ, ಕರ್ನಾಟಕ ಭಾರತ ಕಥಾಮಂಜರಿಯನ್ನ ಭಾಮಿನಿ ಷಟ್ಪದಿಯಲ್ಲೇ ರಚಿಸಿದ್ದಾನೆ. ಅತ್ಯಂತ ಸುಂದರವಾಗಿ ರಚಿತ ರಚಿಸಲ್ಪಟ್ಟಿರುವಂತಹ ಒಂದು ಷಟ್ಪದಿ ಇದಾಗಿದೆ. ಆರೊಡನೆ ಕಾದುವೆನು ಕೆಲವರು ಹಾರುವರು, ಕೆಲರಂತಕನ ಅಂತಕ ನೆರೆಯೂರವರು, ಕೆಲವರದಮ ಕುಲದಲ್ಲಿ ಸಂದು ಬಂದವರ್. ಈ ಒಂದು ಪದ್ಯವನ್ನ ಕುಮಾರವ್ಯಾಸ ವ್ಯಾಸ ಭಾರತದ ಯಾವುದೇ ಒಂದು ಪದ್ಯವನ್ನ ತೆಗೆದುಕೊಂಡು ನಾವು ಗಣವಿಭಾ ಅದರ ಪ್ರಸ್ತಾರ ಹಾಕಿ ಗಣವಿಭಾಗವನ್ನ ಮಾಡಿದಂಥ ಸಂದರ್ಭದಲ್ಲಿ ಇದೇ ಪ್ರಕಾರದಲ್ಲೇ ನಾವು ಅದನ್ನ ಗಣವಿಭಾಗವನ್ನ ಮಾಡಬೇಕಾಗತ್ತೆ. ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಪ್ರಮಾಣದಲ್ಲಿ ಅದನ್ನ ವಿಭಾಗೀಕರಿಸಬೇಕಾಗತ್ತೆ. ನಂತರದ ಮೂರು ಸಾಲುಗಳು ಇದೇ ರೀತಿ ಮುಂದುವರಿತವೆ. ಪರಿವರ್ತಿನಿ ಷಟ್ಪದಿ.
ಒಂದು ಎರಡು ನಾಲ್ಕು ಐದನೇ ಸಾಲುಗಳು ಸಮ, ಮೂರು ಮತ್ತು ಆರನೇ ಸಾಲುಗಳು ಇಲ್ಲೂ ಸಹ ಪರಸ್ಪರ ಸಮ. ಇಲ್ಲಿ ಒಂದು ಎರಡು ನಾಲ್ಕನೇ ಐದು ನಾಲ್ಕು ಐದನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆರು ಗಣಗಳು ಮೇಲೆ ಒಂದು ಗುರು ಬರೋದನ್ನ ನಾವು ಕಾಣ್ತೀವಿ. ಉದಾಹರಣೆಗೆ ತುರಿತವನಂ ಬೆಳೆವುದಕ ಬೆಳೆವುದಕ ಪೊಲಂ ಕೊಲೆ ಪರಿಕರಿಸಿದವನ ದೋಹಳ ಮೃತನ ಮೃಣತಂ ಪರಿಕಾಲುದಕಮನ್ ಅದಕ್ಕೆಳಕಳ ವನ್ಯಸ್ತ್ರೀ ಸಂಗಮಗಯ್ಯೆ. ಇಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಇಲ್ಲಿ ವಿಭಾಗವಾಗಿರುವಾಗ್ತವೆ. ಪ್ರಸ್ತಾರವನ್ನು ಹಾಕಿ ಗಣ ವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಮೂರನೇ ಸಾಲಿನಲ್ಲಿ ಮಾತ್ರ ನಾಲ್ಕು ಮಾತ್ರೆಯ ಒಂದೂವರೆ ಪಟ್ಟು ಹೆಚ್ಚಾಗಿರೋದ್ರಿಂದ ಮೂರು ಮತ್ತು ಆರನೇ ಸಾಲು ಒಂದು ತನ್ನ ಮೇಲಿನ ಸಾಲುಗಳಿಗಿಂತ ಒಂದೂವರೆ ಪಟ್ಟು ಹೆಚ್ಚಾಗಿರೋದ್ರಿಂದ ಸಾಮಾನ್ಯವಾಗಿ ಅದು ಆರು ಗಣಗಳು ಇಲ್ಲಿ ಕಾಣಿಸ್ಕೊಳ್ತವೆ. ಜೊತೆಗೆ ಒಂದು ಗುರು ಇರೋದನ್ನ ನಾವು ನೋಡ್ತೀವಿ. ವಾರ್ಧಕ ಷಟ್ಪದಿ. ಷಟ್ ಈ ಷಟ್ಪದಿಯಲ್ಲಿ ಒಂದು ಎರಡು ನಾಲ್ಕನೇ ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಅತ್ಯಂತ ಹಿರಿಯದಾದಂಥ ದೊಡ್ಡದಾದಂಥ ಷಟ್ಪದಿ ಇದು ವಾರ್ಧಕ ಷಟ್ಪದಿ. ಮೂರು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳು ಮೇಲೆ ಒಂದು ಗುರು ಬರೋದನ್ನ ನಾವು ಕಾಣ್ತೀವಿ. ಕ್ರಮೇಣವಾಗಿ ಈ ಷಟ್ಪದಿ ಹೇಗೆ ಅಂದರೆ ಶರಷಟ್ಪದಿಯಿಂದ ವಾರ್ಧಕ ಷಟ್ಪದಿಯವರೆಗೂ ಹಿರಿದಾಗ್ತಾ ಬರ್ತಾ ಇರೋದನ್ನ ನಾವು ಕಾಣ್ತೀವಿ. ಇಲ್ಲಿ ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯವನ್ನ ಈ ವಾರ್ಧಕ ಷಟ್ಪದಿಯಲ್ಲೇ ರಚಿಸಿದ್ದಾನೆ. ಉದಾಹರಣೆಯ ಪದ್ಯವನ್ನ ನೋಡೋದಾದ್ರೆ, ಪುರದ ಪುಣ್ಯಂ ಪುರುಷ ರೂಪಿಂದೆ ಪೋಗುತ್ತಿದೆ, ಪರಿಜನದ ಭಾಗ್ಯ ಒಡವಿಗೆ ನಡೆಯುತ್ತಿದೆ, ಸಪ್ತಶರದಿಯ ಶರದಿ ಪರಿವೃತ ಧರೆಯ ಸಿರಿಯ ಸೊಬಗು ಅಜ್ಞಾತವಾಸಕ್ಕೆ ಪೋಗುತ್ತಿದೆ ಕೋ ಅಂತ ಹೇಳುವಂಥ ಸಾಲು. ಮುಂದಿನ ಸಾಲುಗಳು ಇದೇ ಥರ ಮುಂದುವರಿತವೆ. ಇಲ್ಲಿ ನಾವು ನೋಡೋದಾದ್ರೆ ಇದನ್ನ ತುಂಬ ದೊಡ್ಡದಾದಂಥ ಪದ್ಯ ಇದು, ಸಾಲುಗಳು. ಇವುಗಳನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡಿದಾಗ ಐದು ಐದು ಮಾತ್ರೆಯ ನಾಲ್ಕು ಗಣಗಳು ಮೊದಲ ಮತ್ತು ಎರಡನೇ ಸಾಲಿನಲ್ಲಿ ನಾವು ಕಾಣ್ತಾ ಇದ್ದೀವಿ. ಐದು ಮಾತ್ರೆಯ ಒಟ್ಟು ಆರು ಗಣಗಳು ಪ್ಲಸ್ ಒಂದು ಗುರುವನ್ನ ನಾವು ಒಂದು ಈ ಒಂದು ಷಟ್ಪದಿಯಲ್ಲಿ ನಾವು ಗುರುತಿಸ್ಬೋದಾಗಿದೆ. ಇವೆಲ್ಲವನ್ನ ಹೊರತಾಗಿ ಇನ್ನೊಂದು ಪ್ರಮುಖ ಷಟ್ಪದಿ, ಇನ್ನೊಂದು ನಾವು ಹೆಸರಿಸಬಹುದಾದಂಥ ಒಂದು ಷಟ್ಪದಿ ಏನಂದ್ರೆ ಉದ್ದಂಡ ಷಟ್ ಷಟ್ಪದಿ. ಇದು ವಿಶಿಷ್ಟವಾಗಿರುವಂಥದ್ದು. ಯಾವ ಛಂದೋ ಪ್ರ ಗ್ರಂಥಗಳಲ್ಲಿಯೂ ಇದರ ಲಕ್ಷಣವನ್ನ ವಿವರಿಸಿಲ್ಲ. ಇದನ್ನ ವಾರ್ಧಕ ಷಟ್ಪದಿಯ ಒಂದು ಪ್ರಭೇದ ಅಂತ ಕರೆಯಲಾಗಿದೆ. ರಾಘವಾಂಕನು ತನ್ನ ವೀರೇಶ ಚರಿತೆಯಲ್ಲಿ ಬಳ ಇದನ್ನು ಬಳಸಿದ್ದಾನೆ. ಈ ಷಟ್ಪದಿಯ ಲಯ ವಾರ್ಧಕದಂತೆಯೇ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಆದರೆ ಯಾವ ಛಂದಸ್ಸಿನ ಒಂದು ವಿವರಣೆಯಲ್ಲೂ ಛಂದೋಗ್ರಂಥಗಳಲ್ಲಿಯೂ ಇದರ ವಿವರಣೆ ಕಾಣಿಸೋದಿಲ್ಲ. ಈ ಷಟ್ಪದಿಯಲ್ಲಿ ಒಂದು ಎರಡು ನಾಲ್ಕನೇ ನಾಲ್ಕು ಐದನೇ ಪಾದಗಳಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು, ಮೂರು ಮತ್ತು ಆರನೇ ಸಾಲ್ ಪಾದಗಳಲ್ಲಿ ನಾಲ್ಕು ಮಾತ್ರೆಯ ಎಂಟು ಗಣಗಳು ಇಲ್ಲಿ ಬರೋದನ್ನು ನಾವು ಕಾಣ್ತೀವಿ. ಒಟ್ಟಾರೆಯಾಗಿ ಇವು ಇಷ್ಟು ಷಟ್ಪದಿಯ ಪ್ರಕಾರಗಳು. ಈ ಷಟ್ಪದಿಯ ಪ್ರಕಾರಗಳು, ಅವುಗಳ ಲಕ್ಷಣಗಳು ಏನೇನು ಅನ್ನೋದನ್ನು ವಿದ್ಯಾರ್ಥಿಗಳು ಹೆಚ್ಚು ಗಮನ ಕೊಟ್ಟು ನೋಡ್ಕೊಳ್ಬೇಕಾಗತ್ತೆ. ಷಟ್ಪದಿಯ ಉಗಮ, ಲಕ್ಷಣ, ಅದರ ಅಂಶಗಣದ ಲಕ್ಷಣ, ನಂತರ ಅದು ಮಾತ್ರಾಗಣಕ್ಕೆ ಪರಿವರ್ತನೆಯಾದಂಥದ್ದು, ಮಾತ್ರಾಗಣದ ಲಕ್ಷಣ ಮತ್ತು ಮಾತ್ರಾಗಣಗಳಲ್ಲಿ ಎಷ್ಟು ಷಟ್ಪದಿಯ ಪ್ರಕಾರಗಳಿದೆ ಮತ್ತು ಅವುಗಳ ಲಕ್ಷಣವೇನು ಅನ್ನೋದನ್ನು ವಿದ್ಯಾರ್ಥಿಗಳು ಗಮನ ಕೊಟ್ಟು ಮತ್ತು ಅವುಗಳನ್ನು ಪ್ರಸ್ತಾರ ಹಾಕಿ ಪದ್ಯಗಳಿಗೆ ಪದ್ಯಗಳನ್ನು ನೆನಪಲ್ಲಿ ಉಳಿಸ್ಕೊಂಡು ಅವುಗಳಿಗೆ ಪ್ರಸ್ತಾರ ಹಾಕಿ ಗಣವಿಭಾಗವನ್ನು ಮಾಡುವಂತಹ ಕ್ರಮವನ್ನು ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸವನ್ನು ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇದಿಷ್ಟು ಷಟ್ಪದಿಯ ವಿವರಣೆ. ಮುಂದಿನ ಒಂದು ಭಾಗದಲ್ಲಿ ಮತ್ತೊಂದು ಛಂದಸ್ಸಿನ ಪ್ರಕಾರದೊಂದಿಗೆ ನಾವು ಪ್ರಕಾರವನ್ನು ನೋಡೋಣ. ಧನ್ಯವಾದಗಳು.